ನನ್ನ ಹೆಂಡತಿಗೆ ನನ್ನ ಹೆಂಡತಿಗೆ ಯಾವಳು ಒಯ್ಯೋದು? ಹಾಂ, ನನಗೆ ಮನೆ ಮಾಟ ಇಲ್ಲದೆ ಇರೋ ವಿಕಾರಿ ಅಂತ ಒಯ್ದಿದ್ಯೇನೆ? ಹೇ ರಾಧಾ, ನಿನ್ನ ಹುಟ್ಟಲಿಲ್ಲ ಅನ್ನಿಸ್ಬಿಡ್ತೀನಿ. ಹಾಂ, ಏನು ತಿಳ್ಕೊಂಡಿದ್ಯಾ ಈ ಹೀರಾ ಅಂದರೆ? ಹಾಂ, ಹರಿ ಆಚೆ ಮನೆ ಹೊರಗಡೆ ಸೇರ್ಕೊಂಡು ಏನೇ ಮಾಡ್ತಾ ಇದ್ಯಾ? ಏ ರಾಧಾ, ಏಯ್ ಯಾವಳ ಅವಳು ಮನೆಯಾಗಿರೋದು? ಆಚೆಗೆ ಹೊತ್ತಿಯೋ ಏನು ನಾನೇ ಒಳಗೆ ಹೊರನೋ? ಹಾಂ, ಏನು ತಿಳ್ಕೊಂಡಿದ್ದೀರಾ ನೀವೆಲ್ಲನ? ನನ್ನ ಹೆಂಡತಿ ಅಂದರೆ ಅಷ್ಟು ಸರದಾಳ ಅಂತ ತಿಳ್ಕೊಂಡಿದ್ದೀರೇನು? ಹಾಂ, ನನ್ನ ಹೆಂಡ್ತಿನ ಒಯ್ದಿದ್ದು ಅಲ್ದೇನೆ ನನ್ನ ಹೆಂಡ್ತಿ ಒಂದೇ ನಾನು ಒಯ್ದ್ರ? ಪಾಪ ನನ್ನ ಹೆಂಡ್ತಿ, ನಾನು ಎಷ್ಟೇ ಕಷ್ಟ ಕೊಟ್ಟರು ನಾನೇ ದೇವರು ಅಂದ್ಕೊಂಡು ನಾವು ಅನ್ಯಾಗೆ ನನಗೆ ಸೇವೆ ಮಾಡ್ಕೊಂಡು ಇದ್ದಾಳೆ. ಎಣ್ಣೆ ಕುಡಿಯೋಕೆ ದುಡ್ಡು ಬೇರೆ ಕೊಟ್ಲು. ಹಾಂ, ಅಂತಾಳ ಬಗ್ಗೆ ಇಲ್ದೇ ಇರೋದೆಲ್ಲ ಮಾತಾಡ್ತೀಯೇನೆ? ಹಾಂ, ಏಯ್ ವಾರೆ ಆಚೆ.
ಈ ಈರ, ಯಾಕೋ ಹಿಂಗ್ ಮಾತಾಡ್ತಾ ಇದ್ಯಾ ನಮ್ಮಂತಕ್ ಬಂದು? ಏನಾಯ್ತು ನಿನ್ಗೆ? ಹಾ, ಇದು ನಮ್ಮನೆ ಕಣೋ, ನಿಮ್ಮನೆ ಅಲ್ಲ. ಯಾಕೋ ಹಿಂಗ್ ಊರ್ ಬಾಯ್ ಮಾಡ್ತಾ ಇದ್ಯಾ? ಅಯ್ಯಪ್ಪ, ನನಗೆ ಭಯವಾದಂಗಾತಲ್ಲೋ. ನನಗೆ ಒಳಗೆ ಅಡಿಗೆ ಮಾಡ್ತಿದ್ದೊಳಗೆ ಯಾರಪ್ಪ ಇಷ್ಟೊಂದ್ ಜೋರ ಕೂಗಾಡ್ತಾ ಇದಾರೆ ನಮ್ಮನೆ ಬಾಗ್ಲಾಗ್ ಬಂದು ಅಂತ ನನಗೆ ಭಯವಾದಂಗಾತು. ನೀನಾ? ಹಾ, ಇದು ನಿಮ್ಮನೆ ಅಲ್ಲ, ಹೋಗು, ನಿಮ್ಮನೆ ಅಲ್ಲೈತೆ.
ಏಯ್, ಇದು ನಿಮ್ಮನೆ ಅಂತ ನಾನು ನನಗೂ ಚೆನ್ನಾಗಿ ಗೊತ್ತು. ಹಾಂ, ಅಲ್ಲ ನಿನ್ಗೇನು ಮಾಡಕ್ ಕೆಲಸ ಇಲ್ವಾ? ನನ್ನ ಸುದ್ದಿ ಕಟ್ಕೊಂಡು ನಿನ್ಗೇನಾಗಬೇಕು ಅಂತಾನ ಪಟೇಲ್ ಅಫರ್ಗೆ ಹೆಂಡ್ತಿ ಆಗಿದ್ಯಾ? ಇನ್ನೊಬ್ರು ಮನೆ ಸುದ್ದಿ ಇನ್ನೊಬ್ರು ಸುದ್ದಿ ಮಾತಾಡಬಾರ್ದು ಅಂತ ಅಷ್ಟು ಗೊತ್ತಾಗಲ್ವೇನೋ ನಿನಗೆ? ಹಾಂ, ನಾನು ಎಣ್ಣೆ ಕುಡಿತೀನಿ, ನೀನೇನಾದ್ರೂ ದುಡ್ಡು ಕೊಡ್ತೀಯಾ? ನಿಮ್ಮಪ್ಪ ಏನಾನ ಕೊಡ್ತಾನ ಕುಡಿಯಕ್ಕೆ? ನಿನಗೆ ಯಾಕೆ ಬೇಕು ನನ್ನ ಸುದ್ದಿ? ಹಾಂ,
ಏ ಈರಾ, ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ಮಾತಾಡು, ಯಾರ್ತ ಮಾತಾಡ್ತಾ ಇದೀನಿ ಅಂತಾನ. ಹಾ, ಅಲ್ಲ, ಪ್ರಜ್ಞೆ ಇಲ್ದಲೇನೆ ಗಂಟ್ಲಿಗತ್ತ ಕುಡ್ದ್ ಬಂದು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ಯಾ? ಹೋಗೋ ಸುಮ್ಮನೆ ನಿಮ್ಮ ಅಂತಕ್ ನೀನು ಎಣ್ಣೆ ಕುಡ್ದ್ ಬಂದು ಹಿಂಗೆಲ್ಲ ಗಲಾಟೆ ಮಾಡಬಾರ್ದು ಕಂಡರ್ ಮಂತಕ್ ಬಂದು. ಹಾ, ಯಾಕೋ ಈರಾ ಇಲ್ಲಿ ಬಂದು ಗಲಾಟೆ ಮಾಡ್ತಾ ಇದ್ಯಾ? ಹಾ, ಏನ್ ಮಾಡಿದ್ಲ ಇವಳು?
ಈ ಅಕ್ಕ ರಾಜಕಯ್ಯ, ನೀನು ಬಂದ ನೋಡು, ನಿನ್ ಸೊಸೆ ಏನು ಬೇಕು ನಿನ್ ಸೊಸೆಗೆ ಹೇಳು? ಹಾಂ, ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಮಾಡ್ಕೊಂಡಿದ್ದಳು. ಇವತ್ತು ನನ್ನ ಬಗ್ಗೆನೇ ಇಲ್ದೇ ಇರೋದೆಲ್ಲ ಚಾಡಿ ಹೇಳ್ಕೊ ಬಂದಿದ್ದಾಳೆ ಊರು ತುಂಬಾನ. ಹಾಂ, ಯಾಕೆ ಬೇಕು ಈ ಅವಂಗೆ ನನ್ನ ಸುದ್ದಿ? ನಾನು ಎಣ್ಣೆ ಕುಡಿತೀನಿ, ಈ ಅವ ಏನಾದ್ರು ದುಡ್ಡು ಕೊಡ್ತಾಳ? ಹಾಂ, ಕೂಲಿ ಹೋಗ್ತೀನಿ, ದುಡ್ದು ಕುಡ್ದು ಓದ್ತೀನಿ. ಹಾಂ, ಏನಾದ್ರೂ ಇಟ್ಟು ಹೊಟ್ಟೆ ಹಾಕ್ಯಾಳ ಈ ಅಮ್ಮ? ನಾನೇನಾದ್ರೂ ನೀವು ಮನೆಗೆ ಹೋಗ್ಲಾಕ್ ಹೊಂದಿದ್ದೀನ? ನನಗೆ ಊಟಕ್ಕೆ ಕರಿ ಅಂತಾನ? ಹಾಂ, ಇಲ್ಲ ತಾನೇ?
ಹಾ, ಈ ರಾಧಾ ನಿನ್ ಬಗ್ಗೆ ಇಲ್ದಿರೋದೆಲ್ಲ ಹೇಳ್ಕೊಂಬಂದ್ಲ. ಏ ರಾಧಾ, ಯಾಕೆ ಯಾರ್ ಕುಟಿ ಹೇಳ್ಕೊಂಬಂದಿದ್ಯಾ ಹಂಗಂತಾನ? ಹಾ, ಅಯ್ಯೋ ಅತ್ತೆ, ಕುಡ್ಕೊಂಡ್ ಮತ್ ನೀವು ನಂಬ್ತೀರಾ? ನಾನು ಯಾಕೆ ಹೇಳ್ಕೊಂಬರ್ಲಿ ಹೇಳು? ಹಾ, ಕುಡ್ದ್ ಬಂದು ಈ ನಿಟ್ಟಿಲ್ದಂಗ್ ಮಾತಾಡ್ತಾ ಇದ್ದಾನೆ. ಹಾ, ಅಲ್ಲ, ಅವನ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ಅವನ್ ಮಾತು ನಂಬ್ತೀರಾ ನೀವು? ಅಲ್ಲ, ಸುಮ್ ಸುಮ್ನೆ ಮಾತಾಡಕ್ಕೆ ಅವನಿಗೇನೇನು ತಲೆ ಕೆಟ್ಟೈತೇನಿ? ಇಲ್ಲಿಗೆ ಯಾಕೆ ಕುಡಿಕೊಂಬತ್ತಾನೆ? ಇಷ್ಟ್ ದಿನ ಬರ್ದೇ ಇದ್ದನು ಇವತ್ತು ಯಾಕೆ ಬರ್ತಾನೆ ಹೇಳು? ಹಾ, ನೀನೇನೋ ಅಂದಿರ್ತೀಯ ಇವನ ಬಗ್ಗೆ, ಅದಕ್ಕೆ ಮಾತಾಡಕ್ ಬಂದೆ ಅವನಿಲ್ಲಿ ಕುಡ್ದು. ಹಾ, ನಿನಗೇನು ಮಾಡಕ್ ಕೆಲಸ ಇಲ್ವಾ? ಕಂಡರ್ ಮನೆ ಸುದ್ದಿ ಕಟ್ಕೊಂಡು ಏನೇ ಆಗ್ಬೇಕು? ಅವ್ನ ಎಣ್ಣೆ ನನ್ನ ಕುಡಿತಾನೆ, ಯಾತನ ಕುಡಿತಾನೆ, ಅದನ್ನ ಕೇಳಕ್ಕೆ ಶಿಲ್ಪ ಇದ್ದಾಳೆ ಅವನ ಹೆಂಡತಿ, ಅವಳು ಕೇಳ್ತಾಳೆ, ನೀನೇನ್ ಕೇಳೋದು? ಹಾ, ಸುಮ್ನೆ ಇರಕ್ಕಾಗಲ್ವೇ ನಿನ್ ಕೈಲಿ?
ನಮ್ಮ ಪಟೇಲಪ್ಪರ್ ನೋಡಿದ್ರೆ ದೇವ್ರಂತಾರು, ಎರಡು ಕೈಯ ಮುಗಿಬೇಕು. ಹಾಂ, ಅಂಥವ್ರಿಗೆ ಅಂಥವ್ರಿಗೆ ಹೆಂಡ್ತಿಯ ಒಂದು ಹೆಂಗಿರ್ಬೇಕು ಅಂತಾನು ಗೊತ್ತಿಲ್ವೇನಮ್ಮ ನಿನಗೆ? ಹಾಂ, ನನ್ನ ಹೆಂಡ್ತಿನ ನನ್ನ ಹೆಂಡತಿ ಬಗ್ಗೆ ಮಾತಾಡಿ ಒಯ್ಯೋದು ಅಲ್ದೇನೆ ನನ್ನ ಒಯ್ತೀಯ? ಹಾಂ, ನನ್ನ ಹೆಂಡತಿ ಕೌಲಾರ ಮನೆಗಾದ್ರೂ ಕೆಲ್ಸಕ್ಕೆ ಹೋಗ್ತಾಳೆ, ಏಳಾರ ಮನೆಗಾದ್ರೂ ಕೆಲ್ಸಕ್ಕೆ ಹೋಗ್ತಾಳೆ. ಅದನ್ನ ತಿಳ್ಕೊಂಡು ನಿನ್ಗೇನಾಗಬೇಕು? ಒಂದಾರ್ಗೆಲ್ಲನ ಮನೆಯಾಳ ಲೋಫರು ಲಫಂಗ ಭೂಮಿ ಮೇಲೆ ಹುಟ್ಟಿರೋದೇ ವಾರ, ಸತ್ತೋಗ್ಲಿ ನೀವು ಇವ್ರು ಅಂತ ಹೇಳ್ತೀಯಂತೆ. ಹಾಂ, ನಾವು ಯಾಕೆ ಸಾಯ್ಬೇಕು? ಹಾಂ, ನಾನೇನಾದ್ರೂ ನೀವು ಮನೆ ಬಾಗ್ಲು ಬಂದಿದ್ದ ನನ್ನ ಹೆಂಡ್ತಿನೂ ನನಗೂ ಹೂವು ಕಮ್ಮ ಅಂತಾನ. ಹಾಂ, ಪಟೇಲಫರ್ ನೋಡಿದ್ರೆ ಎಷ್ಟು ಮರ್ಯಾದಸ್ತರು, ಊರಿಗೆ ದೊಡ್ಡ ಮನುಷ್ಯರು ಅಂತಾರ್ನ ಅಂತಾರ ಹೆಂಡತಿ ಆಗೊಂದು ಹಿಂಗೆಲ್ಲ ಸಣ್ಣ ಓದಿ ತೋರಿಸ್ಬಾರ್ದು ನೀನು. ಹಾಂ, ಮರ್ಯಾದೆಯಿಂದ ಇರಬೇಕು ಅಷ್ಟೇನೆ. ನನ್ನ ಸುದ್ದಿಗೆ ಅಂದ್ರೆ ನಾನೇನು ಸೌನೀರನಲ್ಲ. ಹಾಂ ರಾಧಾ, ಯಾಕೆ ರಾಧಾ ಇವ್ನು ಹಿಂಗೆ ಬಾಯಿಗೆ ಬಂದಂಗೆ ಬೈತಾ ಇದ್ದಾನೆ? ಏನ್ ಮಾಡ್ದೆ ಅವನಿಗೆ? ಹಾಂ ಅಮ್ಮ, ಏನಮ್ಮ ಇದು? ಈ ಶಿಲ್ಪನ್ ಗಂಡ ಹಿಂಗ್ ಕುಡ್ಕೊಂಬಂದು ಹಿಂಗ್ ಗಲಾಟೆ ಮಾಡ್ತಾ ಇದ್ದಾನೆ. ಹಾಂ, ಅವ್ನಿಗೇನ್ ಮಾನ ಮರ್ಯಾದಿಲ್ವಾ? ಹೇ ಈರಾ, ಯಾಕೋ ಇಲ್ಲಿ ಬಂದು ಗಲಾಟೆ ಮಾಡ್ತಾ ಇದ್ಯಾ? ತಿಂದ್ ಹೆಚ್ಚಾಗೈತೇನು? ಸುಮ್ಮನೆ ಹೋದ್ರೆ ಸರಿ ನೋಡಿ ಇವಾಗ.
ಅವ್ನ್ ಯಾಕೋ ಬೈತೀಯಾ? ಹಾ, ಅವ್ನ್ ಯಾಕೆ ಬೈತೀಯಾ? ನಿನ್ ಹೆಂಡ್ತಿ ಅವನ ಬಗ್ಗೆ ಮಾತಾಡಿರೋದಕ್ಕೆ ಅವ್ನ ಎಣ್ಣೆ ಕುಡ್ದು ಬಂದು ಗಲಾಟೆ ಮಾಡ್ತಿರೋದು. ಇವಳಿಗೆ ಯಾಕೆ ಬೇಕು? ಆ ಶಿಲ್ಪನ್ ಸುದ್ದಿ ಆಗ್ಲಿ ಇವನ್ ಸುದ್ದಿ ಆಗ್ಲಿ ಯಾಕೆ ಬೇಕು? ಶಿಲ್ಪ ಹೆಂಗಾದ್ರೂ ಜೀವನ ಮಾಡ್ತಾಳೆ, ಕುಡ್ಕೊಂಡ್ ಕಟ್ಕೊಂಡಳೆ ಅನುಭವಿಸ್ತಾಳೆ ಅವಳು. ಇವಳಿಗೆ ಏನ್ ಬೇಕು? ಅವ್ರ ಮನೆ ಸುದ್ದಿ ಕಟ್ಕೊಂಡು ಎಲ್ಲರ ತಾವು ಯಾಕೆ ಹೇಳ್ಕೊಂಡ್ ಬರ್ಬೇಕು? ಹಾ, ಅದಕ್ಕೆ ಮತ್ತೆ ಅವ್ನು ಗಲಾಟೆ ಮಾಡ್ತಾ ಇರೋದು. ನಿನ್ ಹೆಂಡತಿ ಬುದ್ಧಿ ಹೇಳು ಮೊದ್ಲು. ಹಾ
ರಾಧಾ, ನಿನ್ಗೇನ್ ಗೊತ್ತಾಗಲ್ವಾ? ಅಲ್ಲ, ಅವ್ನ್ ಮೊದ್ಲೇ ಕುಡ್ಕ ಅನ್ನೋದು ಗೊತ್ತೈತಿ. ಆ ಶಿಲ್ಪನ್ ಬಗ್ಗೆ ಆಗ್ಲಿ ಈರನ್ ಬಗ್ಗೆ ಆಗ್ಲಿ ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ಮಾತಾಡಕ್ ಹೋಗ್ಬೇಡ. ನಿನ್ ಕೆಲಸ ನೀನ್ ಮಾಡ್ಕೊಂಡು ಹೋಗು, ಹೆಂಗಾದ್ರೂ ಹಾಳಾಗ್ ಹೋಗ್ಲೇಳು, ಬುದ್ಧಿ ಏನು ಹೇಳಕ್ ಹೋಗ್ಬೇಡ, ಏನು ಮಾಡ್ಬೇಡ ಅಂತ ನಾನು ಹೇಳಿದ್ದೀನಿ. ಅವ್ರ ಸುದ್ದಿ ಯಾಕೆ ನಿನಗೆ? ಹಾ ನೋಡು, ಅವ್ನು ಹೆಂಗ್ ಬಂದ್ ಗಲಾಟೆ ಮಾಡ್ತಾ ಇದ್ದಾನೆ.
ಅಯ್ಯೋ ರೀ, ನಾನು ಇವನ್ ಬಗ್ಗೆ ಯಾಕ್ರಿ ಮಾತಾಡ್ಲಿ? ಇವನ್ಗೆ ಯಾರೋ ಇಲ್ಲದೆ ಇರೋದೆಲ್ಲ ಹೇಳ್ಕೊಟ್ಟು ಕುಡ್ಸಿ ಕಳ್ಸಿದಾರೆ ಅನ್ಸುತ್ತೆ. ನಾನು ಯಾವತ್ತೂ ಇವನ್ ಬಗ್ಗೆ ಮಾತಾಡ್ದೋಳೆ ಅಲ್ಲ ಕಣ್ರಿ. ನನಗೆ ಯಾಕೆ ಬೇಕು ಹೇಳ್ರಿ? ಹಾ, ಓ ನನ್ ಗಂಡ ಸರಿಯಾಗಿ ನೀವು ಉಯ್ತಿದ್ದಾನೆ ಈ ರಾಧನ. ನಾನು ಮರೆಯಲ್ಲೇ ನಿಂತ್ಕೊಂಡು ಎಲ್ಲ ನೋಡಿ ಖುಷಿ ಪಡ್ಬೇಕು. ಆ ರಾಧ ನನ್ನ ಮಾವನು ನಮ್ಮ ಅತ್ತೆನು ಹೆಂಗ್ ಬೈತಾರೆ ಅಂತ. ಹ್ಮ್, ನಾನು ಕಾಣಿಸ್ಕೋಬಾರ್ದು ಇಲ್ಲಿಂದ. ಮಕ್ಕಳಾಗಿ ಮರ್ಯಾಗಿ ನಿಂತ್ಕೊಂಡು ಕೇಳಿಸ್ಕೊಂತೀನಿ ಹಂಗೇನೆ. ಹ್ಮ್.
ಪಟೇಲಫರೆ ಪಟೇಲಫರೆ, ನೀವೇ ಹೇಳ್ರಿ, ಎಂದಾದ್ರೂ ನಾನು ಕುಡಿದು ಒಂದು ನೀವು ಅಂತಕ್ಕೊಂದು ಗಲಾಟೆ ಮಾಡಿದ್ನಾ ಹೇಳ್ರಿ? ಹಾ, ಇಲ್ಲ ತಾನೆ? ಯಾವ ಹಿಂಗೆ ಮಾತಾಡಿದ್ಕೆ ನನಗೆ ಸಿಟ್ಟು ಅಂತ ಅದಕ್ಕೆ ಒಂದು ಕೇಳ್ತಾ ಇದ್ದೀನಿ. ಹಾ, ನಾನು ಭಯ ಯಾಕೆ ಮಾತಾಡ್ಬೇಕು ಹೇಳ್ರಿ? ನೀವೇ ನಿಮ್ಮ ಹೆಂಡತಿಗೆ ಬುದ್ಧಿ ಹೇಳ್ರಿ. ಹಾ, ನೀವು ಊರಿಗೆ ನ್ಯಾಯ ಹೇಳೋರು. ಯೋಚೆ ರಾಧಾ, ನಿನ್ಗೆ ಯಾಕೆ ಬೇಕು ಹಾ ಇಂಥ ಸುದ್ದಿ? ನೀನು ತುಂಬಾ ಒಳ್ಳೆಯವಳು, ಸಭ್ಯಸ್ತಿ, ಹಂಗೆಲ್ಲ ನಾ ಯಾರ ಬಗ್ಗೆನೂ ಮಾತಾಡೋಳಲ್ಲ, ಯಾರ ಹತ್ರನೂ ಜಗಳಕ್ಕೆ ಹೋಗೋಳಲ್ಲ ಅಂತ ತಿಳ್ಕೊಂಡಿದ್ದೆ. ಆದ್ರೆ ನೀನು ಅಂತ ಬುದ್ಧಿ ಕಲ್ತ್ಕೊಂಡ್ಬಿಟ್ಟ. ಏ ಛೇ, ನನಗಂತನೂ ತುಂಬಾ ಬೇಜಾರಾಯ್ತು ನಿನ್ನಿಂದಾನೆ. ಇವತ್ತು ನನಗೆ ನಮ್ಮ ಮನೆ ಹತ್ರ ಬಂದು ಇವ್ನು ಗಲಾಟೆ ಮಾಡ್ತಾ ಇರೋದಕ್ಕೆ ಅವಮಾನ ಆಗ್ತೈತಿ. ಊರಿಗೆ ಪಟೇಲಪ್ಪ ನಾನು ಅಂಥದ್ರಲ್ಲಿ ನನ್ನ ಹೆಂಡತಿಗೆ ಹಿಂಗೆ ಬಾಯಿಗೆ ಬಂದಂಗೆ ಒಬ್ಬ ಕುಡ್ಕ ಬೈತಾ ಇದ್ರೆ ನಾನು ಹೆಂಗೆ ಊರಾಗೆ ತಲೆ ಎತ್ಕೊಂಡು ತಿರ್ಗಾಡ್ಬೇಕು ಹೇಳು? ಹಾ, ನೀನು ಇಂಥ ಕೆಲಸ ಮಾಡ್ತೀಯಾ ಅಂತ ತಿಳ್ಕೊಂಡಿರಲಿಲ್ಲ ಬಿಡು. ಹಾ
ಅಯ್ಯೋ ರೀ, ಇವನ್ ಮಾತು ಕೇಳ್ಕೊಂಡು ಈ ಕುಡ್ಕೊಂಡ್ ಮಾತು ನಂಬ್ಕೊಂಡು ನೀವು ನನ್ನ ಬೈತಾ ಇದ್ದೀರಾ, ನನ್ನ ಮೇಲೆ ಸಿಟ್ಟು ಮಾಡ್ಕೊಂತೀರೇನ್ರಿ? ರೀ, ನಾನು ಹಂಗೆಲ್ಲ ಮಾಡಿಲ್ಲ ಕಣ್ರಿ. ನಾನು ಯಾಕೆ ಬೈಲಿ ಹೇಳ್ರಿ? ಹಾ, ಈ ಏನು ಆ, ಶಿಲ್ಪ ಬಂದು ಅವತ್ತು ಗಲಾಟೆ ಮಾಡು ಹೋದ್ಲಲ್ಲ, ಈ ಲಸ್ಮಕ್ಕ ಬಂದಿದ್ಲಲ್ಲ, ಅವ್ರನ್ನ ಅಲ್ಲಿ ಕರ್ಕೊಂಡು ಹೋಗಿದ್ದೆ ಅಷ್ಟೇ. ಅಷ್ಟ್ ಬಿಟ್ರೆ ನಾನು ಅಲ್ಲಿ ಏನು ಇವನ್ ಬಗ್ಗೆ ಆಗ್ಲಿ ಶಿಲ್ಪನ್ ಬಗ್ಗೆ ಆಗ್ಲಿ ಏನೂ ತುಟಿ ಬಿಚ್ಚಿಲ್ಲ ಕಣ್ರಿ. ಹಾ, ಅಂತದ್ರಲ್ಲಿ ಇವನ್ ಸುಮ್ ಸುಮ್ನೆನೆ ಬಂದ್ ಹಿಂಗ್ ಗಲಾಟೆ ಮಾಡ್ತಾ ಇದ್ದಾನೆ. ಮುಚ್ಚೆ ಬಾಯಿ, ಓಹೋ ನೀನ್ ನಾಟಕ ಮಾಡ್ಬೇಡ ಅಂದಿರೋದ್ಕೆ ಮತ್ತೀಗ ಇವನ್ ಬಂದು ಇಲ್ಲಿ ಗಲಾಟೆ ಮಾಡ್ತಾ ಇರೋದು. ಹಾ, ಯಾರನು ಅದೇನೋ ಹೇಳ್ತಾರಲ್ಲ, ಬೆಂಕಿ ಇಲ್ದೇನೆ ಹೊಗೆ ಆಡಲ್ಲ ಅಂತಾನೆ. ಹಾ, ನೀನ್ ಅಂದಿದ್ಯಾ ಅದಕ್ಕೆ ಬಂದು ಗಲಾಟೆ ಮಾಡ್ತಾನೆ. ಇಷ್ಟಿನ ಎಂದಾದ್ರೂ ಇವ್ನು ಬಂದು ಹಿಂಗ್ ಗಲಾಟೆ ಮಾಡಿದ್ನೇನೆ ಕುಡ್ದು ಬಂದು ಇವತ್ ಬಂದು ಗಲಾಟೆ ಮಾಡ್ತಾ ಇದ್ದಾನೆ ಅಂತಂದ್ರೆ ಅದಕ್ಕೆ ನೀನೇ ಕಾರಣ. ನೀನೇ ಇಲ್ದೇ ಇರೋದೆಲ್ಲನ ಹೇಳ್ಕೊಂಬಂದಿದ್ಯಾ ಊರ್ ತುಂಬಾನ. ಹಾ, ಈಗ ಒಳ್ಳೊಳಮ್ಮಂಗೆ ನಾಟಕ ಮಾಡ್ಬೇಡ. ಹಾ, ನಾನು ಅವತ್ತೇ ಬಡ್ಕಂಡೆ ಇವನ್ಗೆ, ಬೇಡ ಕಣೋ ಇಂತಾಳು ಅಂತಾನೆ. ಹಾ, ಅಯ್ಯೋ ಅತ್ತೆ, ಈ ಉರಿಯೋ ಬೆಂಕಿಗೆ ತುಪ್ಪ ಸುರಿಬೇಡ್ರಿ ಅತ್ತೆ. ನಾನು ಹಂಗೆಲ್ಲ ಏನು ಮರ್ಯಾದೆ ಹೋಗುವಂಥದ್ದು ಏನು ಮಾತಾಡಿಲ್ಲ, ಏನೂ ಇಲ್ಲ. ನಾನು ಯಾರ ಬಗ್ಗೆನೂ ಮಾತಾಡಿಲ್ಲ ಕಣ್ರಿ ಅತ್ತೆ, ನಂಬ್ರಿ ನನ್ನ. ನಾನು ಶಿಲ್ಪನ್ ಬಗ್ಗೆ ಆಗ್ಲಿ, ಶಿಲ್ಪನ್ ಗಂಡನ ಬಗ್ಗೆ ಆಗ್ಲಿ ಏನು ಮಾತಾಡಿಲ್ಲ. ಶಿಲ್ಪಂಗೆ ನಾನು ನೋಡಿದ್ರೆ ಹೊಟ್ಟೆ ಉರಿ ಅಷ್ಟೇನೆ. ಅವಳೇ ಏನೋ ಇಲ್ಲದೆ ಇರೋದೆಲ್ಲನ ಏನೋ ಹೇಳ್ಕೊಟ್ಟಿರ್ಬೇಕು ಅಷ್ಟೇ. ಅದಕ್ಕೆ ಈ ತರ ಬಂದು ಗಲಾಟೆ ಮಾಡ್ತಾ ಇದ್ದಾನೆ. ಹ್ಮ್ ಮಳ್ಳಿ ಹೆಂಗ್ ನಾಟಕ ಮಾಡ್ತಾಳೆ ನೋಡು. ನನ್ನ ಮೇಲೆ ಹೇಳ್ತಾಳೆ, ನನ್ನ ಮೇಲೆ. ನಮ್ಮ ಮಾವನು ಅತ್ತೆನ ಸರಿಯಾಗಿ ಹುಗಿತಾ ಇದ್ದಾರೆ, ಹುಗಿರಿ ಇನ್ನನ. ಹಾ, ಇನ್ನೊಂದ್ಸಲ ನನ್ನ ಸುದ್ದಿ ಬರಬಾರ್ದವಳು. ನನ್ನ ಎನಿಸ್ತಿದ್ಲಲ್ವೇ ಇವತ್ತು ಹುಗಿಸ್ಕ ಸರಿಯಾಗಿ ಗಂಡನ್ ಕೊಟ್ಟಿ. ಹಾ, ಅಯ್ಯೋ ಈ ದೃಶ್ಯ ನೋಡ್ಬೇಕು ಅಂತ ನಾನು ಎಷ್ಟು ದಿವಸದಿಂದ ನಾ ಕನಸ್ಕೊಂಡಿದ್ದೆ. ಇವತ್ತು ನನ್ನ ಗಂಡನಿಂದ ನನಸಾಗ್ತೈತಿ ಆ ರಾಣಿ ಕೊಟ್ಟ ಐಡಿಯಾದಿಂದ. ಹಾ, ಅಯ್ಯಯ್ಯೋ ಎರಡ್ ಕಣ್ಣು ಸಾಲಲ್ಲ ಇದು ನೋಡ್ತಾ ಇರೋದಕ್ಕೆ. ಹಾ ರಾಧಾ, ಹುಗಿಸ್ಕ ಹುಗಿಸ್ಕ. ನಮ್ಮ ಮಾವ ಮದ್ವೆಯಾಗಿ ಬಂದಾಗಿಂದ ಎಂದೂ ಬೈದಿರ್ಲಿಲ್ಲ ಹಿಂಗೆ, ಇವತ್ತು ಸರಿಯಾಗಿ ಉಗಿತಾ ಇದ್ದಾನೆ. ಹಾ,
ಇನ್ನೊಂದ್ಸಲ ಹಿಂಗೆಲ್ಲನ ಅವ್ರ ಇವ್ರ ಬಗ್ಗೆ ಹೇಳ್ಕೊಂಬರೋದು, ಅವ್ರು ಬಂದು ಇಲ್ಲಿ ಗಲಾಟೆ ಮಾಡೋದು ಅದೆಲ್ಲ ಮಾಡಿದ್ರೆ ಚೆನ್ನಾಗಿರೋದಿಲ್ಲ, ಹೇಳಿರ್ತೀನಿ. ಹಾ, ಇದೇ ಕೊನೆ, ಇದೇ ಮೊದ್ಲು. ಹ್ಞೂ, ಇನ್ನೊಂದ್ಸಲ ಹಿಂಗೆಲ್ಲ ಮಾಡ್ಕೊಂಬೇಡ, ಯಾರ ಬಗ್ಗೆನೂ ಮಾತಾಡ್ಬೇಡ, ಯಾರ ಬಗ್ಗೆನೂ ಚಾಡಿ ಹೇಳಕ್ ಹೋಗ್ಬೇಡ. ಹಾ, ಈ ಕಡೆಗೆ ಬಾ ಈರಾ, ನಾನು ನನ್ನ ಹೆಂಡತಿಗೆ ಬುದ್ಧಿ ಹೇಳ್ತೀನಿ, ನೀನು ಹೋಗು ಸಾಕು. ಹಾ, ಏನು ಮಾತಾಡಕ್ ಹೋಗ್ಬೇಡ, ಏನೋ ತಿಳಿದೆ ಮಾತಾಡಿದಾಳೆ, ಇದೊಂದ್ಸಲ ಕ್ಷಮಿಸ್ಬಿಡು, ಇನ್ನೊಂದ್ಸಲ ಹಿಂಗಾಗ್ದಂಗೆ ನಾನು ಬುದ್ಧಿ ಹೇಳ್ತೀನಿ, ಹೋಗು ನೀನ್ ನಿನ್ ನಿಮ್ಮಂತಕ್ಕೆ ನೀನು. ಸರಿ ಆಯ್ತು ಹೋಟೆಲ್ ನೀವು ಅಕ್ಕ ನೋಡ್ಕೊಂಡು ನೀವು ಗೌರವ ಕೊಟ್ಟು ಹೋಗ್ತೀನಿ. ಹಾ, ಈ ಅಮ್ಮಗೆ ಒಂದು ಕೌಡ ಕಾಸಿನ ಮರ್ಯಾದಿನೂ ಕೊಡಲ್ಲ ನಾನು. ಹಾ, ಅಲ್ಲ ನೀವು ಗಂಡ್ ಸತ್ತಿರೋ ಉಂಡೆ ಆದ್ರೂ ವಾಳ್ ಕೊಡ್ಬೇಕು ತಳಿ ಮದ್ವೆ ಮಾಡ್ಕೊಂಡು ಮನೆಯಾಗಿ ಇಕ್ಕೊಂಡ್ರಿ. ಆದ್ರೆ ಈ ಅಮ್ಮ ಮಾಡಿದ್ದೇನು ನಿಮ್ಗೆ ಮರ್ಯಾದೆ ಹೋಗೋಂಥ ಕೆಲಸ ಮಾಡ್ತೈತೆ ಊರಾಗೆ. ಹಾ, ಅಯ್ಯೋ ನೀವು ನೆನೆಸ್ಕೊಂಡ್ರೆ ಅಯ್ಯೋ ಅನ್ಸುತ್ತೆ ಹೋಟೆಲ್ ಅಪ್ಪರೇ, ಒತ್ತೀನಿ ನಾನಿನ್ನ. ಹಾ, ಛೇ, ಇಂಥ ಕುಡುಕೃತಾಗೆಲ್ಲನ ನಾನು ಒಂದು ಮಾತು ಕೇಳ್ಬೇಕಾಗ್ ಬಂತು. ಹ್ಮ್.
ಅಯ್ಯೋ ಅತ್ತೆ, ಅವ್ನು ಹೇಳ್ದಿರೋದು ಸುಳ್ಳತ್ತೆ, ನಾನು ಎಂದೂ ಅವನ ಬಗ್ಗೆ ಮಾತೇ ಆಡಿಲ್ಲ. ಆ ಸುಮ್ಮನೆ ಹೋಗು. ಹಾ, ಸುಳ್ಳಂತೆ ಸುಳ್ಳು, ಸುಳ್ಳಾಗಿದ್ರೆ ಅವನ್ ಯಾಕೆ ಬಂದು ಇಲ್ಲಿ ಗಲಾಟೆ ಮಾಡ್ತಿದ್ದ? ಹಾ, ಹೋಗು ಹೋಗು. ಮೊದ್ಲು ನಿನ್ ಗಂಡ ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ತೆಪ್ಪಗ್ ಬಿದ್ದಿರೋದ್ ಕಲ್ತ್ಕ. ಇನ್ನೊಬ್ರ ಸುದ್ದಿ ಕಟ್ಕೊಂಡು ನಿನ್ಗೇನಾಗ್ಬೇಕಾಯ್ತು? ಮೊದ್ಲು ನೀನ್ ನೆಟ್ಟಿಗಿರೋದ್ ಕಲ್ತ್ಕ, ಇನ್ನೊಬ್ರಿಗೆ ಬುದ್ಧಿ ಹೇಳಕ್ಕೂ ಮೊದ್ಲು. ಹಾ. ಅಯ್ಯೋ ದೇವರೇ, ಇದೇನಪ್ಪ ಇದು? ನಾನು ಏನು ತಪ್ಪು ಮಾಡಿದ್ರು ನನ್ನ ಗಂಡನ್ ಹಿಂಗ್ ಬೈಸ್ ಹಿಂಗ್ ಬೈಸ್ಕೊಂಡ್ಬಿಟ್ಟೆ. ನನ್ನ ಗಂಡ ಎಂದು ನಾನು ಇಷ್ಟೊಂದು ಬೈದವರೇ ಅಲ್ಲ. ಅಯ್ಯೋ ಅವರಿಗೆ, ಅಯ್ಯೋ ಏನಪ್ಪ ಇದು, ನನ್ನ ಗಂಡ ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೊಂಡ್ಬಿಟ್ರು? ಹಾ, ನಾನು ಈರನ್ ಬಗ್ಗೆ ಮಾತಾಡ್ದೋಳೆ ಅಲ್ಲ, ಅವ್ನಿಗೆ ಯಾರು ಹೇಳ್ದವ್ರು ನಾನು ಅವಳ ಬಗ್ಗೆ ಇಲ್ದಿರೋದು ಹೇಳ್ಕೊಂಡ್ ಬಂದಿದ್ದೀನಿ ಅಂತನ? ಅಯ್ಯೋ ದೇವ್ರೇ.
ಆಹಾ, ನಯನ ಮನೋಹರವಾದ ದೃಶ್ಯ. ಹಾ ರಾಧಾ, ಕಣ್ಣೀರ್ ಹಾಕ್ತಾ ಇದೀಯಾ? ಹಾಕು. ಇನ್ನೊಬ್ರ ಕಣ್ಣೀರ್ ಶಾಪ ಇವತ್ತು ನಿನಗ್ ತಟ್ಟೈತಿ. ಹ್ಮ್ ಮೆರಿತಿದ್ಲು ಮೆರಿತಿದ್ಲು ಇಷ್ಟ್ ದಿನ ನಮ್ಮ ಮಾವನ್ ಸಪೋರ್ಟ್ ಐತಿ ಅಂತಾನ. ಹ್ಮ್ ಇನ್ ಮುಂದೆ ಇರೋದು ನಿನಗೆ ಹಬ್ಬ. ಆಹಾ, ಈ ದೃಶ್ಯ ನೋಡಕ್ಕೆ ರಾಣಿನೂ ಇರ್ಬೇಕಾಯ್ತು ನನ್ನ ಜೊತೆಗೆ, ಚೆನ್ನಾಗಿರೋದು. ಹ್ಮ್ ಮನೆಗೋಗಿ ಪಾಯಸ ಮಾಡ್ತೀನಿ, ರಾಣಿನೂ ಕರ್ಕೊಂಡೋಗಿ ಊಟಕ್ಕೆ ಹಾಕ್ತೀನಿ ಇವತ್ತು. ರಾಣಿಗೆ ಎಲ್ಲ ವಿಷಯನೂ ಹೇಳ್ಬೇಕು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.